ಒಮ್ಮೆ ಒಂದು ಹಳ್ಳಿಯಲ್ಲಿ ದೊಡ್ಡ ಮರದ ಕೆಳಗೆ ಒಬ್ಬ ಪಂಡಿತನಿದ್ದ. ಅವನಿಗೆ ತುಂಬಾ ಜ್ಞಾನ ಇತ್ತು. ಆದರೆ ಆತ ಎಷ್ಟು ಚತುರನೋ ಅಷ್ಟೇ ಅಮಾಯಕನೂ ಆಗಿದ್ದ. ಒಂದು ದಿನ ಹಳ್ಳಿಯವರೆಲ್ಲ ಒಂದು ದೊಡ್ಡ ಹಬ್ಬಕ್ಕೆ ಹೋಗಿದ್ದರು. ಪಂಡಿತನು ಅಲ್ಲಿ ಹೋಗುವ ಬದಲು ಒಂದು ಪುಸ್ತಕ ಓದುತ್ತಾ ಮರದ ಕೆಳಗೆ ಕುಳಿತಿದ್ದ. ಹಳ್ಳಿಯ ಹತ್ತಿರದ ಕಳ್ಳರ ಗುಂಪಿಗೆ ಇದನ್ನು ಗಮನಿಸಿ ಅವನನ್ನು ವಂಚಿಸಬೇಕೆಂದು ಯೋಚಿಸಿದರು. ಒಬ್ಬ ಕಳ್ಳನು ಗುರುವಾಗಿದ್ದುಕೊಂಡು ಪಂಡಿತನ ಹತ್ತಿರ ಹೋದ. ಅವನು ತಿಳಿದಿದ್ದಂತೆ ಮಾತನಾಡಿ, "ಸ್ವಾಮಿ, ನಿಮ್ಮ ಜ್ಞಾನ ತುಂಬಾ ಮಹತ್ವದ್ದು. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿ" ಎಂದನು. ಪಂಡಿತನು ಉತ್ಸಾಹದಿಂದ ಉತ್ತರಿಸಲು ಆರಂಭಿಸಿದ. ಆದರೆ ಈ ಮಧ್ಯೆ ಇತರ ಕಳ್ಳರು ಬಂದು ಅವನ ಎಲ್ಲ ಸಾಮಾನುಗಳನ್ನು ಕದಿದುಕೊಂಡು ಹೋದರು. ಹಬ್ಬ ಮುಗಿದು ಹಳ್ಳಿಯವರು ವಾಪಸ್ ಬಂದಾಗ ಪಂಡಿತನು ಶೂನ್ಯ ಕೈಗಳಿಂದ ಕುಳಿತಿದ್ದ. ಅವರು ಕೇಳಿದಾಗ ಪಂಡಿತನು ಎಷ್ಟೋ ವಿವರಣೆ ನೀಡಿದರೂ ಹಳ್ಳಿಯವರು ಒಂದೇ ಮಾತು ಹೇಳಿದರು: "ಜ್ಞಾನ ಇರೋದು ಸಾಕಾಗುವುದಿಲ್ಲ, ಜಾಗರೂಕತೆ ಬೇಕು." ಸ್ಟೋರಿ ಮೋರಲ್: ಕೇವಲ ಜ್ಞಾನವಿದ್ದರೆ ಸಾಕಾಗುವುದಿಲ್ಲ, ಜಾಗರೂಕತೆ ಮತ್ತು ಪ್ರಾಯೋಗಿಕ ಬುದ್ಧಿಯೂ ಅಗತ್ಯ. ಯಾರು ಕೇಳಿದರೂ ಓ ಗೊತ್ತೋ ಬೇಡ, ಎಷ್ಟು ಪ್ರಾಮಾಣಿಕತೆಯಿಂದಾದರೂ ಜಾಗರೂಕತೆ ಇರಬೇಕು.